ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಸಿಂಪಲ್ ಆಗಿ ಕೇಕ್ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಇನ್ನೇನು ಹೊಸ ವರ್ಷ ಹತ್ರನ ಬಂತು, ಮನೆಯೊಳಗೆ ಕೇಕ್ ತಂದು ಕಟ್ ಮಾಡಿ ಅಂದ್ರೆ ಸೆಲೆಬ್ರೇಷನ್ ಮಾಡೋ ಒಂದು ತರಾತುರಿಯಲ್ಲಿ ಎಲ್ಲರೂ ಇರ್ತೀವಿ. ಇವತ್ತು ನಾನು ಸಿಂಪಲ್ ಆಗಿ ಕೇಕ್ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. No maida, no egg, no oven, ಇದ್ಯಾವುದು ಇಲ್ಲದೆ ತುಂಬಾ ಸಿಂಪಲ್ ಆಗಿ ಬರೀ ಒಂದು 35ರಿಂದ 40 ನಿಮಿಷದಲ್ಲಿ ಕೇಕ್ ರೆಡಿಯಾಗಿ ಹೋಗತ್ರಿ. ಇದಕ್ಕೆ ಏನೇನೆಲ್ಲ ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಹಾಲು, ಅರ್ಧ ಬೌಲಷ್ಟು ಮೊಸರು, ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾ, ಇದು ಬಂದುಬಿಟ್ಟು ಬೇಕಿಂಗ್ ಪೌಡ್ರ್ ಅಂಥೇಳಿ ನಮಗೆ ಮಾರ್ಕೆಟ್ ಒಳಗೆ ಅವೈಲೇಬಲ್ ಇರ್ತೈತಿ. ಹಂಗೆ ಸ್ವಲ್ಪ ಡ್ರೈ ಫ್ರೂಟ್ಸು ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇರುತ್ತೆ ಅದು. ಅದ್ರ ಜೊತೆಗೆ ಒಂದು ಅರ್ಧ ಬೌಲಷ್ಟು ಚಿರೋಟಿ ರವೆ, ಒಂದು ಅರ್ಧ ಬೌಲಷ್ಟು ಸಕ್ಕರೆ, ಒಂದು ಕಾಲು ಕಪ್ನಷ್ಟು ಎಣ್ಣೆ, ಒಂದು 2ರಿಂದ ಒಂದು 3 ಏಲಕ್ಕಿನ ನಾನು ತೊಗೊಂಡೇನಿ ರೀ. ಮೊದಲಿಗೆ ಇಲ್ಲಿ ಮಿಕ್ಸಿ ಜಾರಿಗೆ ಚಿರೋಟಿ ರವೆ ಹಂಗೆ ಅರ್ಧ ಬೌಲಷ್ಟು ಸಕ್ಕರೆ ಏನು ತೊಗೊಂಡಿದ್ವಿ, ಇದೆರಡನ್ನೂ ಹಾಕಿ ಒಂದು 2ರಿಂದ ಒಂದು 3 ನಿಮಿಷ ಇದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ್ರಿ. ಇದು ಗ್ರೈಂಡ್ ಮಾಡಿಕೊಂಡು ಆದಮೇಲೆ ಇದಕ್ಕೆ ಏನೇನೆಲ್ಲ ಪದಾರ್ಥಗಳನ್ನ ಆ್ಯಡ್ ಮಾಡ್ಬೇಕಂತಂದ್ರೆ, ಒಂದು ಅರ್ಧ ಬೌಲ್ ಹಾಲು ಏನು ತಗೊಂಡಿದ್ವಿ, ಇದಷ್ಟು ಹಾಕೋದು ಬೇಡ, ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ಹಾಲು ಉಳಿಸ್ಕೊಂಡ್ರೆ, ಹಂಗೆ ಒಂದು ಅರ್ಧ ಬೌಲಷ್ಟು ಮೊಸರು, ಹಂಗೆ ಕಾಲು ಬೌಲಷ್ಟು ನಾನಿಲ್ಲಿ ಎಣ್ಣೆ ತೊಗೊಂಡೇನೆ. ಹಂಗೆ ತೊಗೊಂಡಿರ್ತಕ್ಕಂಥ 2 ಏಲಕ್ಕಿನೂ ಕೂಡ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆ, ಇದನ್ನು ಕೂಡ ಹಾಕ್ಕೊಂಬಿಡೋಣ್ರಿ. ಇಷ್ಟನ್ನು ಹಾಕಿ ಈಗ ಒಂದು 3ರಿಂದ 4 ನಿಮಿಷ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಡೋಣ್ರಿ. ಗ್ರೈಂಡ್ ಮಾಡ್ಕೊಂಡಿರೋ ಅಂಥ ಮಿಶ್ರಣನ ನಾನಿಲ್ಲಿ ಒಂದು ಪಾತ್ರೆಗೆ ತಗೊಳ್ತಾ ಇದ್ದೇನೆ ರೀ. ನೋಡಿರಿ, ಇಷ್ಟು ತೆಳುವಾಗೈತಿ, ಬಟ್ ಇದು ರವಿ ಆಗಿರೋದ್ರಿಂದ ಇದನ್ನು ನಾವು ಒಂಚೂರು ಹೊತ್ತು ನೆನೆ ಹಾಕ್ಬಿಡ್ಬೇಕು. ಎಷ್ಟು ನಿಮಿಷ ಅಂತಂದ್ರೆ ಒಂದು 10ರಿಂದ 15 ನಿಮಿಷ ಇದನ್ನು ಬಿಟ್ಬಿಡೋಣ್ರಿ. ನೋಡಿ, ಒಂದು 10ರಿಂದ 15 ನಿಮಿಷ ಬಿಟ್ಮೇಲೆ ಇಷ್ಟು ಗಟ್ಟಿ ಆಗೈತಿ. ಇದಕ್ಕೆ ಒಂದು ಪಿಂಚಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂತೇನೆ ರೀ. ಹಂಗೆ ಇದ್ರ ಜೊತೆಗೇನ ಅರ್ಧ ಚಮಚದಷ್ಟು ಬೇಕಿಂಗ್ ಪೌಡ್ರು, ಹಂಗೆ ಒಂದು ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ಕೊಂತೀನಿ. ಈ ಕೇಕ್ ನೀವು ಯಾವುದೇ ಕೇಕ್ ಮಾಡಿದ್ರು ಕೂಡ ಮೆಜರ್ಮೆಂಟು ಭಾಳ ಇಂಪಾರ್ಟೆಂಟ್ ಆಕೈತ್ರಿ. ಹಾಗಾಗಿ ಒಳ್ಳೆ ಮೆಜರ್ಮೆಂಟ್ ಒಳಗನ ನೀವು ಎಲ್ಲದನ್ನು ಆ್ಯಡ್ ಮಾಡ್ಕೊಳ್ರಿ. ಸ್ವಲ್ಪ ಗಟ್ಟಿ ಆಗಿತ್ತಲ್ಲ ಅಂಥೇಳಿ ನಾನಿಲ್ಲಿ ಒಂದು ಸ್ವಲ್ಪ ಹಾಲನ್ನು ಕೂಡ ಆ್ಯಡ್ ಮಾಡ್ಕೊಂಡೆ. ನಿಮ್ಗೆ ಹಾಲು ಬೇಕು ಅಂದ್ರೆ ಹಾಕ್ಕೊಳಕ್ಕೆ ಬರ್ತೈತಿ ಅಂಥೇಳಿ ನಾನು ಸ್ವಲ್ಪ ಹಾಲನ್ನ ಉಳಿಸಿದ್ದೆ. ಈಗ ನೋಡಿರಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡೋಣ. ಒಂದು 2 ಸೆಕೆಂಡ್ ಈ ರೀತಿ ಚೆನ್ನಾಗಿ ಕೈ ಬಿಡ್ದೆ ಮಿಕ್ಸ್ ಮಾಡ್ಕೊಂಬಿಡೋಣ. ನಿಮ್ಮ ಮನ್ಯಾಗ ಸಣ್ಣದು ವಿಸ್ಕರ್ ಇರ್ತೈತೆ ನೋಡಿರಿ, ಅದಿತ್ತು ಅಂದ್ರೆ ಈಸಿಯಾಗಿ ನೀವು ಮಿಕ್ಸ್ ಮಾಡ್ಕೊಂಬಿಡ್ರಿ. ನೆಕ್ಸ್ಟ್ ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಂತಾನೆ. ಇದನ್ನು ಕೂಡ ಸ್ವಲ್ಪ ನಾನು ಉಳಿಸ್ಕೊಂಡನಿ. ಟೂಟಿ ಫ್ರೂಟಿ ಸ್ವಲ್ಪ ಸ್ವಲ್ಪ ಇತ್ತು, ಹಾಗಾಗಿ ಎಲ್ಲ ಟೂಟಿ ಫ್ರೂಟಿನೂ ಹಾಕಕತ್ತೀನಿ. ಇನ್ನು ದ್ರಾಕ್ಷಿ, ಬಾದಾಮಿ ಮತ್ತು ಗೋಡಂಬಿ ಏನಿತ್ತು ಅದನ್ನು ನಾನು ಸ್ವಲ್ಪ ಎಕ್ಸ್ಟ್ರಾ ಅನ್ನೋ ಥರ ಉಳಿಸ್ಕೊಂಡನಿ. ಇದು ಯಾಕಂತ ಹೇಳಿ ನಾನು ನಿಮ್ಗೆ ಆನಂತರ ಹೇಳ್ತೀನಿ. ಈಗ ಇಷ್ಟನ್ನು ಹಾಕಿ ಒನ್ ಟೈಮ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಆ ಒಂದು ಬ್ಯಾಟರ್ ಜೊತೆಗೆ ಈ ದ್ರಾಕ್ಷಿ ಮತ್ತು ಬಾದಾಮಿ ಎಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡು ಈಗ ನಾನು ಒಂದು ಕೇಕ್ ಮೋಲ್ಡ್ ತೊಗೊಂಡೇನಿ. ಇದಕ್ಕೆ ಕೆಳಗೆ ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ಕೊಂಬಿಡೋಣ. ಆಮೇಲೆ ಇದಕ್ಕೆ ನಾನು ಬಟರ್ ಪೇಪರ್ ಹಾಕಿ ಬಟರ್ ಪೇಪರ್ಗೂ ಕೂಡ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ ರೀ. ನಿಮ್ಮ ಮನ್ಯಾಗ ಬಟರ್ ಪೇಪರ್ ಇಲ್ಲ ಅಂತ ಅಂದ್ರೆ ಎಣ್ಣೆ ಹಚ್ಚಿ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಅದ್ರೊಳಗೆ ಹಾಕಿ ಡಸ್ಟ್ ಮಾಡಿರಿ, ಎಕ್ಸ್ಟ್ರಾ ಬಂದಿರೋ ಮೈದಾ ಹಿಟ್ಟನ್ನು ತೆಗೀರಿ. ಹಂಗೆ ಮಾಡಿದ್ರೂ ಕೂಡ ಬರ್ತೈತಿ. ಬಟ್ ಬಟರ್ ಪೇಪರ್ ಇದ್ರೆ ಹಾಕ್ರಿ, ಅದು ಕೂಡ ಚೆನ್ನಾಗಿರ್ತೈತಿ. ಇಲ್ಲ ಅಂದ್ರೂ ಮಾಡಕ್ಕೆ ಬರ್ತೈತಿ, ಇದ್ರೂ ಮಾಡಕ್ಕೆ ಬರ್ತೈತಿ. ಇದಕ್ಕೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಈಗ ರೆಡಿ ಮಾಡಿ ಇಟ್ಕೊಂಡಿರೋಂಥ ಬ್ಯಾಟರ್ ಏನೈತಿ ಇದನ್ನು ನಾನು ಕೇಕ್ ಮೋಲ್ಡ್ಗೆ ಹಾಕ್ಕೊಂಬಿಡ್ತೇನೆ ರೀ. ನೋಡಿರಿ, ಇಷ್ಟು ತಿಕ್ನೆಸ್ ಆಗಿದ್ರೆ ನಡಿತೈತಿ. ಈಗ ಇಷ್ಟನ್ನು ಹಾಕಿ ಟ್ಯಾಪ್ ಟ್ಯಾಪ್ ಮಾಡಬೇಕು. ನಮ್ಮ ಮನ್ಯಾಗ ಸ್ವಲ್ಪ ಕರಿ ಇರ್ವಿದು ಹಾವಳಿ ಜಾಸ್ತಿನೇ ಐತಿ. ಅಂದ್ರೆ ಈ ದ್ರಾಕ್ಷಿ ಬಾದಾಮಿ ಎಲ್ಲ ತೆಗ್ದಿಟ್ಟಿದ್ದು ನೋಡ್ರಿ, ಅದಕ್ಕೆ ಕರಿ ಇರ್ವಿ ಹತ್ತಿದ್ವು ಅಂಥೇಳಿ ಮೋಲ್ಡಿಗೂ ಒಂದೆರಡು ಕರಿ ಇರ್ವಿ ಹತ್ತಿತ್ತು. ಅದನ್ನ ತೆಗ್ದು ಆಮೇಲೆ ಒಂದೆರಡು ಸರಿ ಟ್ಯಾಪ್ ಟ್ಯಾಪ್ ಮಾಡ್ಕೊಂಡು ಇಲ್ಲಿ ನಾನು ಒಂದು ಬಾಂಡ್ಲಿನ ಫ್ರೀ ಹೀಟ್ ಮಾಡಾಕಿಟ್ಟಿದ್ದೆ. ಒಂದು 5 ನಿಮಿಷ ಫ್ರೀ ಹೀಟ್ ಮಾಡಾಕಿಟ್ರೆ ಸಾಕು. ಅದು ಫ್ರೀ ಹೀಟ್ ಆದಮೇಲೆ ಅದಕ್ಕೆ ಕೇಕಿಂದು ಮೋಲ್ಡ್ ಏನೈತಿ ಅದನ್ನು ಇಟ್ಟು ಮೇಲೆ ಒಂದು ಪ್ಲೇಟ್ ಮುಚ್ಚೀನ್ರಿ. ಇದನ್ನು ಎಷ್ಟೊತ್ತು ಬಿಡ್ಬೇಕಂತಂದ್ರೆ ಒಂದು 30ರಿಂದ 35 ನಿಮಿಷ ಬಿಟ್ರೆ ಸಾಕಾಕೈತಿ. ಮಧ್ಯದಲ್ಲಿ ಒನ್ ಟೈಮ್ ಅಂತಂದ್ರೆ ಒಂದು 15 ನಿಮಿಷ ಆದಮೇಲೆ ನಾನು ಓಪನ್ ಮಾಡಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಏನು ಇಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಬಿಡ್ತೇನೆ ರೀ. ಲೈಟು ಫೋಕಸ್ ಏನೈತಿ ಅದ್ರ ಮೇಲೆ ಫುಲ್ ಬೀಳಾಕತ್ತೈತಿ, ಹಾಗಾಗಿ ಫುಲ್ ಎಲ್ಲ ವೈಟ್ ವೈಟಾಗಿ ಕಾಣಿಸತೈತಿ. ನಾನು ಇದನ್ನು ಅಬ್ಸರ್ವ್ ಮಾಡಲಿಲ್ಲ. ಆಮೇಲೆ ಒಂದ್ಸರಿ ಮೊಬೈಲ್ನ ಟಚ್ ಮಾಡಿದ್ಮ್ಯಾಗ ನನಗೆ ಕ್ಲ್ಯಾರಿಟಿಯಾಗಿ ಕಾಣ್ಸಕತ್ತ ನೋಡ್ರಿ. ಈಗ ನಾನು ತೊಗೊಂಡಿರೋಂಥ ಡ್ರೈ ಫ್ರೂಟ್ಸ್ಗಳನ್ನ ಎಲ್ಲ ಹಾಕಿ ಮತ್ತೆ ಇದನ್ನು ಕ್ಲೋಸ್ ಮಾಡಿ ಮತ್ತೆ ಒಂದು 15ರಿಂದ 20 ನಿಮಿಷ ಇದನ್ನು ಬೇಯಿಸ್ಕೊಂಡ್ಬಿಡ್ತೀನಿ. ಟೋಟಲಾಗಿ ನಾನಿಲ್ಲಿ ಒಂದು 35 ನಿಮಿಷ ನಾನಿದನ್ನ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗನ ಇದನ್ನ ಫ್ರೈ ಮಾಡ್ಕೊಂಡೇನಿ ರೀ. ಈಗ 35 ನಿಮಿಷ ಆದಮೇಲೆ ಇದನ್ನು ತೆಗೆದು ನೋಡೋಣ್ರಿ. ಈ ರೀತಿ ಒಂದು ಚಾಕು ಹಾಕಿ ಅಥವಾ ಒಂದು ಕಡ್ಡಿ ಹಾಕಿ ನೋಡಿದಾಗ ಅದಕ್ಕೇನು ಅಂಟ್ಕೊಂಡ್ಲಿಲ್ಲ ಅಂತಂದ್ರೆ ಕೇಕು ಪರ್ಫೆಕ್ಟಾಗಿ ರೆಡಿ ಆಗೈತಿ ಅಂತ ಹೇಳಿ ಅರ್ಥ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ರೀ. ಸರ್ವ್ ಮಾಡಿಕೊಂಡು ಮೇಲ್ಗಡೆ ನಾವೇನು ಬಟರ್ ಪೇಪರ್ ಹಾಕಿದ್ವಿ ಅದನ್ನು ತೆಗೆದು ಬಿಡೋಣ. ನೋಡ್ರಿ, ಕೇಕು ಒಳ್ಳೆ ಮಸ್ತಾಗಿ ಕಲರ್ ಒಳ್ಳೆ ಸಖತ್ತಾಗಿ ಬಂದೈತ್ರಿ. ಇದಕ್ಕೆ ಯಾವುದೇ ಮೈದಾ ಹಿಟ್ಟು ಆ್ಯಡ್ ಮಾಡಿಲ್ಲ, ಎಗ್ಗು ಆ್ಯಡ್ ಮಾಡಿಲ್ಲ, ಏನಿಲ್ಲ. ತುಂಬಾ ಸಿಂಪಲ್ಲಾಗಿ ಮತ್ತು ಟೇಸ್ಟಿಯಾಗಿ ಗೂಡ್ ಗೂಡಾಗಿ ಕೇಕು ರೆಡಿಯಾಗಿ ಬರ್ತೈತೆ. ನಾನು ನಿಮಗೆ ತೋರಿಸ್ತೀನಿ. ನನ್ನ ಮಕ್ಕಳು ಆಲ್ರೆಡಿ ಯಾವಾಗ ಕೊಡ್ತೈತೆ ನಮ್ಮಮ್ಮ ಅಂಥೇಳಿ ವೇಟ್ ಮಾಡತ್ತಾರ. ಒಳಗಡೆ ಓಪನ್ ಮಾಡಿ ನೋಡಿದರೆ ಎಷ್ಟು ಹದವಾಗಿನೇ ಬೆಂದಿತ್ತು. ಹಂಗೆ ಅದ್ರ ಜೊತೆಗೆ ಗೂಡು ಗೂಡಾಗಿ ಬಂದಿತ್ತಲ್ಲ, ತಿನ್ನೋದಕ್ಕಂತೂ ಮಸ್ತಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಖಂಡಿತ ಇಷ್ಟ ಆಗೈತಿ ಅಂತ ಹೇಳಿ ಅಂದ್ಕೊಂಡಿನಿ. ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ನ್ಯೂ ಇಯರ್ಗೆ ನೀವು ಮನ್ಯಾಗ ಈಸಿಯಾಗಿ ಕೇಕ್ ಕೂಡ ರೆಡಿ ಮಾಡ್ಕೊಂಡು ತಿನ್ಬೋದು ಅಂತ ಕೇಳ್ತೀನಿ ರೀ. ಇನ್ನೂ ನ್ಯೂ ಇಯರ್ ದಿನ ಒಂದು ಕೇಕ್ ರೆಡಿ ಮಾಡಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಬಾಯ್.